ಸಾಲ್ಟ್ ಚೆನ್ನಾಗಿದ್ದೀನ? ಹೆಂಗೆ ಮಾಡ್ತಾರೆ ತೋರ್ಸು. ಹ್ಞೂ
Chicken.
ಹ್ಞೂ
Hello guys, welcome to my Diya Khushi Daily Vlogs. Daily Vlog.
ಬನ್ನಿ, ಇವತ್ತು ನಾವು ಏನು ಮಾಡ್ತಾ ಇದ್ದೀವಿ?
ನಾವೇನ್ ಮಾಡ್ತಾ ಇದ್ದೀವಿ?
ಏನು ಮಾಡ್ತಾ ಇದ್ದೀವಿ?
ಚಾಮುಂಡಿ.
ಆ ಚಾಮುಂಡಿ ಯಾವ್ದು ಇದು?
ಚಾಮುಂಡಿ.
ಚಾಮುಂಡಿ ಯಾವ ಚಾಮುಂಡಿಗ?
ಚಾಮುಂಡಿ ಚಾಮುಂಡಿ.
ಇವತ್ತು ನಾವು ಬೇಸನ್ ಲಾಡು ಮಾಡ್ತಾ ಇರೋದು. ಇದನ್ನ ನಾವು ಕಡ್ಲಿ ಬೇಳೆ ಹುರ್ಕೊಂಡು ಆಮೇಲೆ ಮಿಕ್ಸರ್ಗೆ ಹಾಕೋತಾ ಇದ್ದೀನಿ.
ನಮ್ಮನೆ ಹೋಗ್ಲೇನ? ಮಮ್ಮಿನ ಹೋಗ್ಲೇನ?
ಆ ಹ್ಞೂ ಹೋಗು, ಲಾಸ್ಟ್ ಬೇಸ್ಮೆಂಟ್ಗೆ ಹೋಗೋದಿಯಾ?
ಹೋಗ್ಲಿ. ಯೇ.
ಆಯಿ ಅಲ್ಲಿ ಬಂದಾರೆ. ಓಕೆ, ಇದನ್ನೆಲ್ಲ ಹಾಕೊಂಡು ನಾನು ಮಿಕ್ಸರ್ಗೆ ಹಾಕೋತೀನಿ ಇದನ್ನ.
ಹಾಯ್
ಹಲೋ, ಹಾಯ್, ಹಲೋ.
ನ ನ ನ ನ.
ಏನ್ ಬಿಡು ಪುಟ್ವಾತು. ಆಮೇಲೆ ಸಕ್ಕರೆ ಕೂಡ ಮಿಕ್ಸಿಗೆ ಹಾಕ್ತಾ ಇರೋದು ಇವಾಗ ನಾನು.
ಸಕ್ಕರೆ ಪುಡಿ.
ನಾನೀಗ ಬೇ ಬೇಸನ್ ಲಾಡುಗೆ ಇದನ್ನು ಬ್ಯಾಳಿ ಹುರ್ಕೊಂಡು ಮಿಕ್ಸರ್ಗೆ ಹಾಕಿ ಪುಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಈಗ ನಾನು ಸಕ್ಕರೆ ಹಾಕ್ತೀನಿ. ನಿಮ್ಗೆ ಎಷ್ಟು ಸ್ವೀಟ್ ಬೇಕಲ್ಲ ಅಷ್ಟು ಸ್ವೀಟ್ ಹಾಕೋಬೋದು. ಜಾಸ್ತಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಮೇಲೆ ಅವನಿಗೆ ಎಷ್ಟು ಒಯ್ಬೇಕಲ್ಲ ಒಂದು ಹತ್ತು ಹದಿನೈದು ಒಯ್ತಾನು ಅಷ್ಟೇ ಕಟ್ಕೊಡ್ತೀನಿ ಅವನಿಗೆ ನಾನಿವಾಗ. ಇದು ತುಪ್ಪ, ಮನೆದನ್ನ ತುಪ್ಪ ಐತಿ, ಅದನ್ನ ಮಿಕ್ಸ್ ಮಾಡಿ ಅವನಿಗೆ ಕಟ್ಕೊಡ್ತಾ ಇರೋದು ನಾನು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೋಬೇಕು. ಏನು ಹಾಕಬಾರ್ದು, ಇದಿಷ್ಟೇ ತುಪ್ಪ ಹಾಕ್ಕೊಂಡಟ್ಟೆ ಕಲಿಸ್ಕೊಳ್ತಾ ಇರೋದು ನಾನು. ನಾವು ಈ ಥರನೇ ಮಾಡೋದು ಬೇಸನ್ ಲಾಡು. ಇದೆ ನೋಡಿ, ಈ ನಾನು ಇಷ್ಟೇ ತೊಗೊಂಡಿರೋದು, ಜಸ್ಟ್ ಅರ್ಧ ಕೆ ಜಿ ಕಡ್ಲಿಬೇಳೆ ತೊಗೊಂಡಿರೋದು. ಮತ್ತು ಅದ್ರೊಳಗೆ ಇಷ್ಟು ಹಿಟ್ಟು ತೆಗ್ದಿಟ್ಟಿದ್ದೀನಿ ನಾನು. ಇಷ್ಟಕ್ಕೆ ಎಷ್ಟು ಲಾಡು ಆಗ್ತಾವಂತ ನೋಡೋಣ. ನೋಡಿ, ಇಷ್ಟಾದು ನೋಡ್ರಿ ಅವು ಲಾಡು. ಆಮೇಲೆ ಇದ್ರೊಳಗೆ ಒಂದು ಎರಡು ಮೂರು ಖಾಲಿ ಅದು ತಿಂದು.
ಏನು ಇಡತ್ತಿ? ಇದೇನಿದು?
Nail polish.
Nail polish.
Nail polish.
Okay, ಬಾ ಬಾ ಇಲ್ಲಿ. ಪೈಲ ಇದನ್ನ ಅದು ಹಾಕ್ತೀನಿ, ಬಾ ಬೇಗ ಬಾ ಇಲ್ಲಿ. ಹ್ಮ್, ಬಾ.
Hi. Nail polish.
ಆ?
Nail polish.
ಯಾವಾಗ ಹಚ್ಕೋಕೆ ಅದನ್ನ ನೇಲ್ ಪಾಲಿಶ್ ನೀನು?
ನೀನು ಓಕೆ.
ಓಕೆ, ನಿಮಗೆ ನಾನು ಹೇಳಿದ್ನಲ್ಲ ಚೋಡ ಮಾಡ್ತೀನಿ ಅಂತ, ಇವಾಗ ಚೋಡ ಮಾಡ್ತಾ ಇದ್ದೀನಿ ನೋಡಿ. ಇದನ್ನ ಕ್ಲೀನ್ ಮಾಡ್ಕೋತಾ ಇದ್ದೀನಿ, ಚೋಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಚೋಡ. ನೋಡ್ರಿ ಖುಷಿ ಹೆಂಗೆ ತಿಂತಾ ಇದ್ದಾಳೆ ಅಲ್ಲಿ. ಖುಷಿ ಏನು ತಿನ್ನತ್ತೀವು?
ನೀವು ಚೋಳ ತಿನ್ಲಿಲ್ಲ.
ದಿಯಾ ಎಲ್ಲಿ ಹೋಗ್ಯಾಳು?
ಒಡೆ.
ಎಲ್ಲಿ ಹೊರಗೆ ಹೋಗ್ಯಾಳು? ಹ್ಮ್ ಹಾ.
ಹೀಗೆ. I walking ಮಾಡಕ್ಕಿದ್ಲ.
ಹ್ಮ್.
ಅಕ್ಕೆಲ್ಲಿದ್ದಾಳೆ?
ಆಯಿ ವಾಕಿಂಗ್ ಮಾಡಕತ್ತಳು, ಅಲ್ಲಿ ಹೋಗ್ಯಾಳು. ದೀದಿ ಭರತನಾಟ್ಯ ಹೆಂಗೆ ಮಾಡ್ತಾಳೆ ತೋರ್ಸು. ಹ್ಮ್ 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 ಮತ್ತೆ ಕೈ. ಎಸ್ ಎಸ್ ಎಸ್, ಹಂಗ ಮಾಡು. ಆಮೇಲೆ ನಿಂಗೆ ಸ್ಕೂಲ್ನಾಗ ಹೆಂಗೆ ಹೇಳ್ಕೊಟ್ಟಾರು?
ಹಿಂಗ.
ವಾವ್, ಸೂಪರ್ ಹೇಳ್ಕೊಟ್ರಲ್ಲ ಖುಷಿಗೆ. ಹಿಂಗೆ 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 ಒಂದ.
ಹಿಂಗೆ.
ಹಾಂ, ಹೆಂಗ ಇನ್ನೊಂದು ಮಾಡು. ವಾ, ಸೂಪರ್ ಹೇಳ್ಕೊಟ್ರಲ್ಲ. ಮತ್ತೇನು ಹೇಳ್ಕೊಟ್ರ ನಿನ್ನ ಸ್ಕೂಲಲ್ಲಿ?
ಹಿಂಗ್ ಮಾಡಿದ ಮತ್ತೆ ಹಿಂಗ್ ಮಾಡಿದ.
ಹ್ಞೂ
ಆಮೇಲೆ
ಹ್ಞೂ ಹಂಗೆ ಹಂಗೆಲ್ಲ ಹೇಳ್ಕೊಟ್ಟಾರು ಸ್ಕೂಲ್ನಾಗ.
ಸಾಕು ಸಾಕು.
ಸಾಕ, ಹೋಗಂತ.
ಮುಳ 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 ಮುಳ.
ಶೇಂಗಾ ಹಾಕ್ತಾ ಇದ್ದೇನೆ ಇವಾಗ. ಶೇಂಗಾ ಆದಮೇಲೆ ಅದು ಹುರ್ಕೊಂಡೆ, ಆಮೇಲೆ ಇದನ್ನು ಇದು ಹಾಕ್ತಾ ಇದ್ದೀನಿ ಪುಟಾಣಿ. ಇದೆ ಎಲ್ಲ ಹುರ್ಕೊಂಡ್ಮೇಲೆ ಬೆಳ್ಳುಳ್ಳಿ ಹಾಕೋತೀನಿ ಈಗ. ಇದು ಹಾಕೊಂಡ ತಕ್ಷಣ ಕರಿಬೇವು ಹಾಕೋತೀನಿ, ಅರ್ಶಿನ ಪುಡಿ ಸ್ವಲ್ಪ, ಆಮೇಲೆ ಖಾರ ಪುಡಿ, ಸಾಲ್ಟ್ ಹಾಕೋ, ಉಪ್ಪು ಹಾಕೋತಾ ಇದ್ದೀನಿ. ಹಲೋ, ಹಾಂ, ಅದಾರ ಅದಾರ್ರಿ, ನಮ್ಮ ಮನೆಯಲ್ಲಿ ಇದಾರ್ರಿ. ಮಮ್ಮಿ ಕರಿತಾ ಇದ್ದಾರೆ, ಕೆಳಗೆ ವೇಟ್ ಮಾಡತ್ತಾರ. ಓಕೆ, ಬಾಯ್ ಬಾಯ್.
ತಗೊಂಡು ಹೋಗು. ಬಾಯ್ ಖುಷಿಕಾ. ಅವ್ರು ಬಂದಿಳು ಇಲ್ಲಿ ಆಟ ಆಡಕ, ಅವ್ರ ಮಮ್ಮಿ ಕರೆದ್ರ ನಾನು ಅವಳನ್ನ ಕಳಿಸಿದೆ, ಫೋನ್ ಮಾಡಿದ್ರು. ಆಮೇಲೆ ಪ್ರೆಸ್ ಇದು ಮಿಕ್ಸ್ ಹಾಕೊಳ್ತಾ ಇರೋದು, ನಾನು ಮಿಕ್ಸ್ ಹಾಕೋತಾನಿದ್ದೀನಿ ಎಲ್ಲ ಇಷ್ಟ. ಎಲ್ಲ ಹಾಕ್ಕೊಂಡು ಇದನ್ನ ಮಿಕ್ಸ್ ಮಾಡಿದರೆ ಮುಗಿದು ಹೋಯ್ತು. ಚೋಡಾಗ ಸಕ್ರೆ ಭೀ ಹಾಕೋತಾರ, ನಾನು ಸಕ್ರೆ ಹಾಕಲ್ಲ, ನಂಗೆ ಅಷ್ಟು ಸಕ್ರೆ ಇಷ್ಟ ಆಗಲ್ಲ, ಖಾರ ಖಾರ ಬೇಕು, ಅದಕ್ಕೆ ನಾನು ಸಕ್ಕರೆ ಹಾಕಂಗಿಲ್ಲ. ನಮ್ಗೆ ಹೆಂಗೆ ಬೇಕೋ ನಾನು ಹಂಗೆ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಇದ್ರೆ ಹಾಕ್ಕೊಳ್ಬೋದು. ಚೆನ್ನಾಗಾಗಿದೆ. ನೀವು ತಿನ್ರಿ, ನೀವು ತಿನ್ನಿ ರೀ.
ಹ್ಞೂ, ಚೆನ್ನಾಗಿದೆ.
ನೀವು ಟೇಸ್ಟ್ ಮಾಡಿ ಹೇಳು. ಆ ಕಡೆ ನೋಡು, ಆ ಕಡೆ ನೋಡು, ಕ್ಯಾಮ್ರಾ ಕಡೆ ನೋಡ್ಬೇಕು. ಮಿತ್ತು ನೀ ನೋಡು,
ಆಂಟಿ.
ಎಮ್ಮೆ ಆಗಿದೆ ಅಂತ ನೋಡಿ. ಚೆನ್ನಾಗಿದೆನಾ ಹೇಳ ಅಲ್ಲಿ ವಿಡಿಯೋಗೆ, ಚೆನ್ನಾಗಾಗಿದೆ ಅಂತ.
ಚೆನ್ನಾಗಿದೆ. ಚೆನ್ನಾಗಿದೆ.
ನಿಂಗೆ ರುಚಿ
ಚೆನ್ನಾಗಿಲ್ಲ.
ಚೆನ್ನಾಗಾಗಿಲ್ಲ. ಇವ್ಳು ನೋಡ್ರಿ, ಗಜ್ಜ ಕೊಡ್ಬೇಕು ಇವಳಿಗೆ, ಗಜ್ಜ. ಚೆನ್ನಾಗಾಗಿಲ್ಲ ನೀನು. ಇದು ಆರಿದ ಮೇಲೆ ಕ್ಯಾರಿ ಬ್ಯಾಗ್ದಾಗ ತುಂಬಿಡ್ತೀನಿ. ಇದು ಕೈ. ನೀನ್ ಪಾಲಿಶ್ ಇಷ್ಟ ಅಂತ ಹೇಳಲ್ಲಿ.
ನಾನು ಇಷ್ಟ.
ನಿಂಗೆ ರೋಲ್ ಬೇಡ? ಆಯಿತು, ರೋಲ್ ಬೇಡ ಆದ್ರೆ ಹೋಗು ನೀನು. ಓಕೆ, ನಂಗೆ ರೋಲ್ ತಿನ್ನುವಂಗೆ ಅನ್ನಿಸ್ತಿತ್ತು, ಇವತ್ತ ರೋಲ್ ತರಿಸಿದೆ ನಾನು. ಮೂರು ರೋಲ್ ತೊಗೊಂಡು ಬಂದಾರೆ. ಆಮೇಲೆ ಏನು ಗ್ರಿಲ್ ತಂದಿರಿ?
ನಂಗೆ
ಓಕೆ, ಗ್ರಿಲ್ ತೊಗೊಂಡು ಬಂದಿದ್ದಾರೆ.
ರೈಸ್.
ಚೆನ್ನಾಗಿರುತ್ತೆ. ನಂಗೆ ಇವತ್ತು ತಿನ್ ತಿನ್ಬೇಕಂತ ಅನ್ನಿಸ್ತು, ಅದಕ್ಕೆ ಇವತ್ತು ತರಿಸಿದ್ದೀವಿ.
ಇನ್ನೊಂದು ಪ್ಲೇಟ್.
ತೆಗಿ ಪುಟ್ಟ.
ಅದು ಮಾಡೋದು ಬೇಡ.
ಇರು ಇರು, ಸರಿ.
ರೆಡಿ ರೆಡಿ. ನಂಗೆ ಇದೆ ಚಿಕನ್.
ನೋಡಿ, ಇದು ಎಷ್ಟು ಚೆನ್ನಾಗಿ ಚೆನ್ನಾಗಿದೆ ನೋಡಿ ರೋಲ್. ಇದು ಟೇಸ್ಟ್ ಇರುತ್ತೆ, ನಾನು ಯಾವಾಗಲೂ ತರಿಸ್ತೀನಿ, ನಾನು ಟೇಸ್ಟ್ ಮಾಡ್ತೀನಿ ಇವಾಗ. ಸ್ವಲ್ಪ ಖಾರ ಇಲ್ಲ, ತಿನ್ನು.
ನಾಲ್ಕು ಗಂಟೆ ಚೋಡ ತಿಂದ ಚಾ ಕುಡಿಬೇಕು.
ಮಚ್ಚಕ್ಕಲ್ಲ ಮಚ್ಚಕ್ಕಲ್ಲ.
ಹ್ಮ್
ಬಾಯ್.
ಈ ಬ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಎಲ್ರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ.
ಬಾಯ್.
ಬಾಯ್.